ಗಣೇಶ ಚತುರ್ಥಿ ಸಮೀಪಿಸ್ತಾ ಇದ್ದಂತೆ ಅದರ ಅದ್ಧೂರಿ ಆಚರಣೆಗಾಗಿ ಜನ ಆಣಿಯಾಗ್ತಿದ್ದಾರೆ. ಮಾರುಕಟ್ಟೆಯಲ್ಲಿ ಎಲ್ಲಿ ನೋಡಿದ್ರಲ್ಲಿ ಗಣೇಶನ ಅಲಂಕಾರಿಕ ವಸ್ತುಗಳು ಕಾಣಸಿಗ್ತವೆ. ಆದರೆ ಅದರ ಜೊತೆಗೆ ಆಕರ್ಷಣಾ ಬಣ್ಣಗಳಿಂದ ಲೇಪಿತ ಗಣೇಶನ ಮೂರ್ತಿಗಳು ಮಾರುಕಟ್ಟೆಗೆ ತುಂಬಿವೆ. ಇಂತಹ ಮೂರ್ತಿಗಳು ಬಹುತೇಕ ಪಿಒಪಿಯಿಂದ ಮಾಡಲ್ಪಟ್ಟಿದ್ದು, ಮಣ್ಣಿನಿಂದ ಮಾಡಿದ ಮೂರ್ತಿಗಳು ಅಪರೂಪವಾಗಿದೆ. ಪಿಒಪಿ ಮೂರ್ತಿಗಳಿಂದ ಆಗುವ ನೀರಿನ ಮಾಲಿನ್ಯವನ್ನು ತಪ್ಪಿಸುವುದಕ್ಕೆ ಕೆಲವು ಜಿಲ್ಲೆಗಳಲ್ಲಿ ಅದನ್ನು ನಿಷೇಧಿಸಲಾಗಿದ್ದರೂ ಎಲ್ಲೆಡೆ ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಕೂಡ ಕಿತ್ತೂರಿನ ಗುರುವಾರ ಪೇಟೆಯ ರೈತರ ಓಣಿಯ ಒಂದು ಕುಟುಂಬ ಪರಿಸರ ಸ್ನೇಹಿ ಮಣ್ಣಿನ ಮೂರ್ತಿಗಳನ್ನೇ ಮಾಡಿ ಪರಿಸರ ಸಂರಕ್ಷಣೆಯ ಕುರಿತು ಜಾಗೃತಿ ಮೂಡಿಸ್ತಾ ಇದೆ. ಅವರ ಕಾರ್ಯ ಶ್ಲಾಘನೀಯವಾಗಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ.
ನಮಸ್ಕಾರ ಶಂಕರ್ ಅವರೇ, ನಿಮ್ಮ ಪೂರ್ಣ ಹೆಸರೇನು?
ಶಂಕರ್ ಬಾಲಕೃಷ್ಣ ಬಡಿಗೇರ್ ಅಂತ ಹೇಳಿ.
ಹಾಂ ಹಾಂ. ಈಗ ನೀವು ಈಗ ಗಣಪತಿ ಮಾಡಕ್ಕೆ ಬರ್ತಿದ್ದಾರಲ್ಲ ಈಗ ಪ್ರತಿ ವರ್ಷ, ಅದನ್ನು ಮಾಡಕತ್ತು ಎಷ್ಟು ವರ್ಷ ಆಯಿತು ಅಂದಾಜು?
ಹಾಂ ಹಾಂ ಹಾಂ. ನಾವಿಲ್ಲಿ ಸುಮಾರು ಮೂವತ್ತೈದು ವರ್ಷ ಆತು ರೀ. ಹತ್ತೊಂಬತ್ತು ನೂರ ತೊಂಬತ್ತರ ನಾವು ಕಿತ್ತೂರಿಗೆ ಬಂದಿದ್ದೀವಿ ಇಲ್ಲಿ.
ಹ್ಞೂ.
ಅವತ್ತಿಂದ ನಾವು ಸ್ಟಾರ್ಟ್ ಮಾಡಿ ಈಗ ಸುಮಾರು ಒಂದು ಮೂವತ್ತೈದು ವರ್ಷ ಆತು ರೀ ಮಾಡಕತ್ತು.
ಇದನ್ನು ಪ್ರಾರಂಭ ಮಾಡಿದವ್ರು ಯಾರು ಗಣಪತಿ ಮಾಡಕ್ಕೆ?
ನಾವು ಪ್ರಾರಂಭ ಮಾಡಿದಾರಂದ್ರೆ ನಮ್ಮ ಅಜ್ಜಾರ್ ರೀ.
ಹ್ಞೂ.
ಅವ್ರ ಹತ್ತೊಂಬತ್ತು ನೂರ ತೊಂಬತ್ತರಾಗ ಇಲ್ಲಿ ನಾರಾಯಣ ಬಡಿಗೇರ್ ಅಂತ ಹೇಳ್ರಿ.
ಹೆಸರು? ಹ್ಞೂ ಹ್ಞೂ
ಅವ್ರು ಇಲ್ಲಿ ಸ್ಟಾರ್ಟಿಂಗ್ ಬಂದಾಗ ಮೊದಲ ದೊಡ್ಡ ಸಾರ್ವಜನಿಕ ಗಣಪತಿ, ಸಣ್ಣ ಗಣಪತಿ ಎಲ್ಲ ಮಾಡ್ತಿದ್ರು ಅವ್ರೀಗ.
ಹ್ಞೂ ಹ್ಞೂ
ಈಗ ನಾವು ಒಟ್ಟು ಟೋಟಲ್ ನೂರೈವತ್ತರಿಂದ ಎರಡು ನೂರು ಗಣಪತಿ ಮಾಡ್ತೇವೆ ರೀ. ಪೂರ್ತಿ ಎಲ್ಲ ಮಣ್ಣಿನ ಮಾಡ್ತೇವೆ ರೀ.
ಹ್ಞೂ ಹ್ಞೂ
ಫಸ್ಟ್ ಅವರೇ ಸ್ಟಾರ್ಟ್ ಮಾಡಿದಾರೆ ರೀ. ಅವರಿಂದ ನಾವು ನಮ್ಮ ಫ ನಮ್ಮ ಫಾದರ ಮತ್ತು ಈಗ ನಾ ನಾನು ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ಈಗ ನೀವು ಗಣಪತಿ ಮಾಡಬೇಕಾದ್ರೆ ಪಿ ಒ ಪಿ ಉಪಯೋಗ ಮಾಡ್ತೀರೋ ಅಥವಾ ಬರೀ ಮಣ್ಣನ್ನು?
ಏ ಪಿ ಯು ಪಿ ಎಲ್ಲ ಏನಿಲ್ಲ ರೀ, ಪ್ಯೂರ್ ಮಣ್ಣು ಇರ್ತೈತೆ ರೀ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಮಣ್ಣಿಂದ ಅಷ್ಟೇ. ಪಿ ಯು ಪಿ ಆದ್ರೆ ಮತ್ತು ಅವೆಲ್ಲ ಡ್ಯಾಮ್ ಸ ನೈಸರ್ಗಿಕ ಇದಾಗಲ್ಲ ರೀ ಇದು.
ಹ್ಞೂ ಹ್ಞೂ.
ಅದಕ್ಕೆಲ್ಲ ಪೂರ್ತಿ ಎಲ್ಲ ಮಣ್ಣಿಂದನೇ ನಮ್ಮ ಕಡೆ ಎಲ್ಲ.
ಅಂದ್ರೆ ಪರಿಸರ ಸ್ನೇಹಿ ಗಣಪತಿ ನೀವು ಮಾಡ್ತೀರಿ.
ಹಾಂ ಹಾಂ, ಎಲ್ಲ ಪೂರ್ತಿ ಪರಿಸರ.
ಆಯ್ತು, ಧನ್ಯವಾದಗಳು.